ನಮಸ್ಕಾರ ಎಲ್ಲರಿಗೂ. ಅನ್ನಭಾಗ್ಯದ ಹಣ ಯಾವಾಗ ಬರುತ್ತೆ? ಇಷ್ಟು ದಿನ ಅಂತೂ ನಮ್ಮ ಜನ ಕಾದು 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 ಬೇಜಾರಾಗೋದ್ರು. ಇವತ್ತು ಬರುತ್ತೆ, ನಾಳೆ ಬರುತ್ತೆ ಅನ್ನೋದ್ರ ಬಗ್ಗೆನೇ ಊಹಾಪೋಹಗಳು ಜಾಸ್ತಿ ಆಗೋಯ್ತು. ಕೆಲವೊಂದಷ್ಟು ಮೀಡಿಯಾಗಳಲ್ಲಿ ಬಂದಾಯ್ತು, ಇಲ್ಲ ಅವ್ರಿಗೆ ಹುಷಾರಿಲ್ಲ, ಇವ್ರಿಗೆ ಹುಷಾರಿಲ್ಲ, ಅನ್ನಭಾಗ್ಯದು ಟೆಕ್ನಿಕಲ್ ಇಶ್ಯೂ ಅಥವಾ ನಮ್ಮ ಹತ್ರ ಹಣ ಇಲ್ಲ ಅನ್ನೋದ್ರ ಬಗ್ಗೆನೇ ಸಿಕ್ಕಾಪಟ್ಟೆ ಚರ್ಚೆ ನಡೀತಿದೆ. ಹಾಗಾದ್ರೆ ಇವಾಗ ಸರ್ಕಾರದವರು ಒಂದು ಹೊಸ ಅಪ್ಡೇಟ್ ಕೊಟ್ಟಿರೋದು, ನಾವು ಆಲ್ರೆಡಿ ಒಂದು ಕಂತಿನ ಹಣನ ರಿಲೀಸ್ ಮಾಡಿಬಿಟ್ಟಿದೀವಿ ಅಂತ ಸರ್ಕಾರದವರು ಹೇಳಿದ್ದಾರೆ. ಸೊ ಇದು ಎಷ್ಟು ಮಟ್ಟಕ್ಕೆ ಸರಿ, ನಿಜ ಹಾಕಿದಾರ ಅನ್ನೋದ್ರ ಬಗ್ಗೆ ಈ ವಿಡಿಯೋದಲ್ಲಿ ಚರ್ಚೆ ಮಾಡೋಣ. ವಿಡಿಯೋನ ಕಂಪ್ಲೀಟ್ ಆಗಿ ನೋಡಿ, ಸ್ಕಿಪ್ ಮಾಡಬೇಡಿ. ಜೊತೆಗೆ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನ ಸಹ ಮರಿಬೇಡಿ. ನಿಮ್ಮ ಬೆಂಬಲ ನನಗೆ ಇನ್ನಷ್ಟು ಎನರ್ಜಿ ಕೊಡುತ್ತೆ ಪ್ರತಿನಿತ್ಯ ವಿಡಿಯೋಸ್ನ ಮಾಡೋದಕ್ಕೆ. ಸೊ ಇವಾಗ ಅನ್ನಭಾಗ್ಯದ ಹಣ September, October, November, December, January, ಈಗ ಜಾನ್ವರಿ ಕೂಡ ಎಂಡ್ ಆಗಕ್ ಬಂತು. ಸತತವಾಗಿ ಐದು ತಿಂಗಳಿಂದ ಅನ್ನಭಾಗ್ಯದ ಹಣ ಏನು ಬರಬೇಕಾಗಿದೆ, ಈ ಹಣ ಯಾರಿಗೂ ತಲುಪ್ತಾ ಇಲ್ಲ. ಸೊ ಸರ್ಕಾರದವರು ಒಂದಷ್ಟು ರೀಸನ್ಸ್ ನ ಕೊಟ್ರು. ಸೊ ಸರ್ಕಾರದವರು ಹೇಳುವಷ್ಟು ಹೇಳಿದ್ರು, ರೀಸನ್ಸ್ ಗಳನ್ನ ಕೊಟ್ರು. ಆದ್ರೂ ಐದು ಕಂತಿನ ಹಣ ಇವಾಗ ಪೆಂಡಿಂಗ್ ಇದೆ. ಈಗ ಗೃಹಲಕ್ಷ್ಮಿ ಹೆಂಗೆ ಎರಡು ಕಂತೆ ಆಗೋಯ್ತು, ಇದು ಐದು ಕಂತಾಗೋಗಿದೆ ಇವಾಗ. ಇವಾಗ ಸರ್ಕಾರದವರು ನಿನ್ನೆಯಿಂದ ಏನ್ ಮಾಡಿದ್ದಾರೆ ಅಂತ ಹೇಳಿದ್ರೆ, ಸೆಪ್ಟೆಂಬರ್ ತಿಂಗಳ ಅನ್ನಭಾಗ್ಯ ಅಮೌಂಟ್ ನ ರಿಲೀಸ್ ಮಾಡಿದ್ದಾರೆ. ಸೊ ಒಂದೇ ಒಂದು ಕಂತಿನ ಹಣ ಕೊಟ್ಟಿದ್ದಾರೆ, ಇನ್ನೂ ನಾಲ್ಕು ಕಂತಿನ ಹಣ ಬಾಕಿ ಇದೆ. ಇವಾಗೇನು ಜಾನ್ವರಿನೂ ಮುಗೀತು ಇನ್ನೊಂದ್ ಎರಡು ದಿನದಲ್ಲಿ. ಸೊ ಇನ್ನು ನಿಮ್ಗೆ ಫೆಬ್ರವರಿ ಅಂದ್ರೆ ನಿಮ್ಗೆ ಐದು ತಿಂಗಳು ಮತ್ತೆ ಆಗೋಯ್ತು ಅಲ್ಲಿಗೆ. ಸೊ ಇವಾಗ ಸರ್ಕಾರದವರು ಖಾಲಿ ಸೆಪ್ಟೆಂಬರ್ ತಿಂಗಳದು ಮಾತ್ರ ಅನ್ನಭಾಗ್ಯ ಅಮೌಂಟ್ ನ ರಿಲೀಸ್ ಮಾಡಿದ್ದಾರೆ. ಸೊ ಬಹು ಶೇಕಡ ಏಯ್ಟಿ ಪರ್ಸೆಂಟ್ ಜನರಿಗೆ ಈ ಹಣ ಕ್ರೆಡಿಟ್ ಆಗಿದೆ. ಇನ್ನೊಂದು ಟ್ವೆಂಟಿ ಪರ್ಸೆಂಟ್ ಬರಬೇಕಾಗಿದೆ. ಅತಿ ಶೀಘ್ರದಲ್ಲಿ ಯಾರ್ಯಾರಿಗೆಲ್ಲ ಪೆಂಡಿಂಗ್ ಇದೆ ಅದು ಇನ್ನೊಂದು ಎರಡು ಮೂರು ದಿನದಲ್ಲಿ ನಿಮ್ಗೆ ತಲುಪುತ್ತೆ. ಸೊ ನಿಮಗೆ ಅನ್ನಭಾಗ್ಯದ ಕಂತಿನ ಹಣ ಈ ಸೆಪ್ಟೆಂಬರ್ದೇನಿದೆ ಅದು ಬಂದಿದೆ ಅಂತ ಹೇಳಿದ್ರೆ ದಯವಿಟ್ಟು ಕಮೆಂಟಲ್ಲಿ ತಿಳಿಸಿ. ಯಾಕೆ ಅಂತ ಹೇಳಿದ್ರೆ ನಮಗೂ ಕ್ಲಾರಿಟಿ ಸಿಗುತ್ತೆ, ಜೊತೆಗೆ ಬೇರೆ ಬೇರೆ ಜಿಲ್ಲೆಯವ್ರಿಗೂ ಸಹ ಒಂದು ಕ್ಲಾರಿಟಿ ಸಿಗುತ್ತೆ ಹಣ ಬಂದಿದೆ ಅಂತ ಹೇಳ್ಬಿಟ್ಟು. ಸೊ ದಯವಿಟ್ಟು ಕಂತಿನ ಹಣ ಬಂದಿದ್ರೆ ಸೆಪ್ಟೆಂಬರ್ದು ತಿಳಿಸ್ಕೊಳ್ಳಿ. ಹಾಗಾದ್ರೆ ಮುಂದಿಂದ ಯಾವಾಗ ಬರ್ಬೋದು? ಇನ್ನು ಐದು ತಿಂಗಳು ಬಾಕಿ ಆಯ್ತಲ್ಲ, ಮತ್ತೆ ಇವಾಗ ಫೆಬ್ರವರಿದು ಸೇರ್ಕೊಂಡ್ರೆ ಅಂದ್ರೆ ಇದಕ್ಕೆ ಇನ್ನೊಂದೆಷ್ಟು ಕಾಲಾವಕಾಶ ತಗೋತಾರೆ ಅನ್ನೋದು ಸರ್ಕಾರದಿಂದ ಗೊತ್ತಿಲ್ಲ, ಅದ್ರ ಬಗ್ಗೆ ಯಾವ್ದು ಅಪ್ಡೇಟ್ಸ್ಗಳು ಇಲ್ಲ. ಇವಾಗ ಇನ್ನು ಐದು ತಿಂಗಳದ ಹಣನೇ ಕೊಡ್ಬೇಕು ಅವರು. ಸೊ ಇದನ್ನ ಏನ್ ಮಾಡ್ತಾ ಇದ್ದಾರೆ, ಒಂದೊಂದ್ ತಿಂಗಳು ಒಂದೊಂದ್ ತಿಂಗಳು ಒಂದೊಂದ್ ತಿಂಗಳು ಅನ್ಕೊಂಡು ಪುಷ್ ಮಾಡ್ಕೊಂಡು ಹೋಗ್ತಾ ಇದ್ದಾರೆ. ಸೊ ಇಲ್ಲಿ ಕೊಟ್ರೆ ಅಲ್ಲಿ ಮತ್ತೆ ಇನ್ನೊಂದ್ ತಿಂಗಳು ಹ್ಯಾಂಡ್ ಕ್ಯಾರಿ ಓವರ್ ಆಗ್ತಾ ಇದೆ. ಸೊ ಐದು ತಿಂಗಳು ಪೆಂಡಿಂಗ್ಗೆ, ಟೋಟಲಿ ಪೆಂಡಿಂಗ್ಗೆ. ಇವ್ರು ಒಂದೇ ಸತಿಗೆ ಒಂದು ಹಣ ಕೊಟ್ಬಿಟ್ರೆ ಕ್ಲಿಯರ್ ಕಟ್ ಆಗಿರುತ್ತೆ. ಸೊ ಇವಾಗ ನೋಡಿ, ಗೃಹಲಕ್ಷ್ಮಿ ಅಂದ್ರೆ ಎರಡೆರಡು ಸಾವಿರ ರೂಪಾಯಿ ಓಕೆ, ದೊಡ್ಡ ಬಜೆಟ್ ಅಂತ ಇಟ್ಕೋಬಹುದು. ಬಟ್ ಇದೇನು ಅಂತ ದೊಡ್ಡ ಬಜೆಟ್ ಏನ್ ಅಲ್ವಲ್ಲ, ನೂರ ಅರವತ್ತೈದು ಐದು ರೂಪಾಯಿ ಮ್ಯಾಕ್ಸಿಮಮ್ ಬರೋದು ನಿಮಗೆ. ಇಲ್ಲಾಂದ್ರೆ ಮನೇಲಿ ಒಂದು ನಾಲ್ಕು ಜನ ಇದೆ, ಒಂದು ಐನೂರು ರೂಪಾಯಿ ಆರ್ನೂರು ರೂಪಾಯಿ ತನಕನೂ ಬರುತ್ತೆ. ಆದರೆ ಒಂದೇ ಸತಿಗೆ ಹಾಕ್ಬಿಟ್ರೆ ಜನಕ್ಕೂ ಅನುಕೂಲ ಆಗುತ್ತೆ, ಇಷ್ಟೊಂದು ಕನ್ಫ್ಯೂಷನ್ಸು ಬೇಡವಾಗಿತ್ತು. ಸೊ ಇವರು ಈ ಕಡೆ ಕಾಸು ಕೊಡ್ತಾ ಇಲ್ಲ, ಈ ಕಡೆ ರೇಷನ್ ಆದ್ರೂ ಕರೆಕ್ಟಾಗಿ ಕೊಡ್ತಾ ಇದಾರೆ ಅಂದ್ರೆ ಅದಕ್ಕೂ ಫುಲ್ಲು ಕ್ಯೂ, ಆಮೇಲೆ ರೇಷನ್ ಇಲ್ಲ ಅಂತ ಅದನ್ನು ರೀಸನ್ಸ್ ಕೊಡ್ತಾರೆ. ರೇಷನ್ ಅಂತೂ ಡಿಸ್ಟ್ರಿಬ್ಯೂಟ್ ಮಾಡ್ತಾ ಇದ್ದಾರೆ, ಅದ್ರ ಬಗ್ಗೆ ಏನು ಡೌಟ್ ಇಲ್ಲ, ಕೊಡ್ತಾ ಇದ್ದಾರೆ, ನೀವೆಲ್ಲರೂ ಕಲೆಕ್ಟ್ ಮಾಡ್ಕೋತಾ ಇದ್ದೀರಾ. ಇದ್ರ ಜೊತೆಗೆ ಇವಾಗ ಇದೆಷ್ಟೆಲ್ಲ ಪ್ರಾಬ್ಲಮ್ಸ್ ಆಗಿರೋದು ಒಂದು ಕಂತಿನ ಹಣ ಮಾತ್ರ ಬಿಟ್ಟಿದ್ದಾರೆ ಸೆಪ್ಟೆಂಬರ್ದು. ಸೊ ಬಂದಿದ್ರೆ ಕಮೆಂಟಲ್ಲಿ ತಿಳಿಸ್ಕೊಡಿ ದಯವಿಟ್ಟು. ಒಂದು ಕ್ಲಾರಿಟಿ ಎಲ್ಲರಿಗೂ ಸಿಗುತ್ತೆ, ಎಲ್ಲರಿಗೂ ಹೆಲ್ಪ್ ಆಗುತ್ತೆ. ಮುಂದಿಂದು ಅನ್ನಭಾಗ್ಯದ ಯೋಜನೆಯ ಯಾವುದೇ ರೀತಿಯ ಅಪ್ಡೇಟ್ಸ್ಗಳಾಗಿದ್ರು ನನ್ನ ಚಾನಲಲ್ಲಿ ಕೊಡ್ತಾ ಇರ್ತೀನಿ, ನೋಡ್ತಾ ಇರ್ತೀನಿ, ನಿಮ್ಗೆ ಅಪ್ಡೇಟ್ ಮಾಡ್ತಾನೆ ಬರ್ತಾ ಇರ್ತೀನಿ. ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಪೂರ್ತಿ ವಿಡಿಯೋ ನೋಡ್ತಾ ಇರಿ. ಸಿಗೋಣ ಮತ್ತೊಂದು ವಿಡಿಯೋಂದಿಗೆ. ದಯವಿಟ್ಟು ವಿಡಿಯೋನ ಶೇರ್ ಮಾಡೋದನ್ನ ಮರಿಬೇಡಿ.